ಪ್ರದರ್ಶನ ಕೂಡ ಇದೆ. ಆ ಪ್ರದರ್ಶನವನ್ನ ವೀಕ್ಷಣೆ ಮಾಡಿದ ನಂತರ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಿಎಂ ಇವತ್ತು ಒಂದು ಮಹತ್ವದ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಮೀಟಿಂಗ್ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಶುರುವಾಗತ್ತೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, DG IGP Alok Mohan ಹಾಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿ ಹಲವರು ಜೊತೆಗೆ ಇವತ್ತು ಸಭೆಯನ್ನ ಮಾಡಲಿದ್ದಾರೆ. DGP, ADGP, IGP, DIG, SP, ಡಿಸಿಪಿಗಳು ಸೇರಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಚರ್ಚೆಯನ್ನ ಮಾಡಲಿದ್ದಾರೆ. ಈಗ ಡಿಜಿ ಐಜಿಪಿ ಕಚೇರಿಗೆ ಬಂದಿದ್ದಾರೆ. ಇದು ನೃಪತುಂಗ ರಸ್ತೆಯಲ್ಲಿರುವಂತಹ ಡಿಜಿ ಐಜಿಪಿ ಕಚೇರಿ, ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿಗ ಪ್ರದರ್ಶನ ಇದೆ. ಅಂದ್ರೆ ವಶಪಡಿಸಿಕೊಂಡಿರುವಂತಹ, ಅಂದ್ರೆ ಕಾರ್ಯಾಚರಣೆಯಲ್ಲಿ ವಶಪಡಿಸಿಕೊಂಡಿರುವಂತಹ ಪೊಲೀಸ್ ಇಲಾಖೆ ಸಾಧನೆಯನ್ನ ಗಮನಿಸಲಿದ್ದಾರೆ, ಆ ಪ್ರದರ್ಶನವನ್ನ ನೋಡಲಿದ್ದಾರೆ. ಅದಾದ ನಂತರ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಇವತ್ತು ಭಾಗಿಯಾಗಿದ್ದಾರೆ. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಮತ್ತೆ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಇವತ್ತು ಹಿರಿಯ ಅಧಿಕಾರಿಗಳ ಜೊತೆಗೆ, ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳ ಜೊತೆಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಚರ್ಚೆಯನ್ನ ಮಾಡಲಿದ್ದಾರೆ. ಬಾಂಬ್ ಸ್ಕ್ವಾಡು, ಗರುಡ ಪಡೆ, FSL, mobile command centre ಇದೆಲ್ಲದರ ಬಗ್ಗೆ ಪ್ರದರ್ಶನ ಇದೆ ಇವತ್ತು. ಅದನ್ನ ಪ್ರದರ್ಶನ ನೋಡ್ತಾ ಇದ್ದಾರೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮೀಟಿಂಗ್ ಶುರುವಾಗುತ್ತೆ. ಅಂದರೆ ಈ ಪ್ರದರ್ಶನ ಎಲ್ಲ ಆಯೋಜನೆ ಮಾಡಿದ್ದಾರೆ. ಈಗ ಪ್ರದರ್ಶನ ನಂತರ, ವೀಕ್ಷಣೆಯ ನಂತರ ಅಲ್ಲಿ ಮೀಟಿಂಗ್ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ಸಿದ್ದರಾಮಯ್ಯನವರು ಕೂಡ ಇದ್ದಾರೆ. ಇಲ್ಲಿಗ ಗೌರವ ವಂದನೆಯನ್ನ ಸ್ವೀಕರಣೆ ಮಾಡ್ತಾ ಇದ್ದಾರೆ.
ಗೌರವ ರಕ್ಷಾ
ಈಗ
ವಂದನಾ ಶಸ್ತ್ರ ಗೌರವ ರಕ್ಷಾ ಕೆಳ ಶಸ್ತ್ರ.
ಹಲೋ, ಹೇಳಿ ಅಣ್ಣ. ಹಾಂ ಹಾಂ
ಅಂದರೆ ಗೌರವ ರಕ್ಷಾ ಕವಾಯತಿನಲ್ಲಿ ಒಬ್ಬ ಪತ್ರಾಂಕಿತ ಅಧಿಕಾರಿ ಸಿಬ್ಬಂದಿಗಳು ಹಾಜರಿರುತ್ತಾರೆ.
7 7 7.
ಗೌರವ ರಕ್ಷೆ ತಮ್ಮ ಪರಿವೀಕ್ಷಣೆಗೆ ಸಿದ್ಧವಿದೆ. ಗೌರವ ರಕ್ಷಾ
ಹ್ಞೂ, ಓಕೆ.
ಗೌರವ ರಕ್ಷಾ ಕೆಳ
ಅದು ಪ್ಲೇಸ್ ಗೊತ್ತಿರಲ್ಲ ನನಗೆ. ರಿಪೋರ್ಟ್ರಿಗೆ ಕಾಲ್ ಮಾಡಿ. ರಿಪೋರ್ಟ್ರಿಗೆ ಕಾಲ್ ಮಾಡಿ ಸರ್, ಇದು ಪ್ಲೇಸ್ ಗೊತ್ತಿಲ್ಲ. ಒಂದು ಸೆಕೆಂಡ್ ಬರುತ್ತೆ. ಹ್ಞೂ
ಬಗಲ ಶಸ್ತ್ರ ವಾಯ್ಸ್ ಆಯ್ತಪ್ಪ.
ಹಾಂ, ಕನೆಕ್ಟ್ ಮಾಡಿದ್ದೀನಲ್ಲ.
ಗೌರವ ರಕ್ಷಾ ಶೀಘ್ರ
ಸರಿ. ಅಣ್ಣ.
ಐತಲ್ಲ ಎಲ್ಲಿಡ? ಸೇಮ್.